ಸರ್, ಇವತ್ತು ಏನು ಇವತ್ತು ಹೋಗ್ತೇನೆ ಅಂದಿದ್ರ, ಸುಮಾರು ಜನ ಕೇಳಿದ್ರು, ಏನ್ ಮತ್ತೆ ಏನಾಯ್ತು ಸರ್? ಫೈಟ್ ಎಲ್ಲಿಗೆ ಬಂತದು?
ಇವತ್ತು ಇಲ್ಲಿಂದ ನಾನು ಒಂದು 1 ಗಂಟೆಗೆ ಹೊರಟು ಒಂದು 2:30ಗೆ ಜಗ್ಬೋರ್ನಹಳ್ಳಿ ರಿಸರ್ವ್ ಫಾರೆಸ್ಟಿಗೆ ಹೋದೆ. ಅದು ಸುಮಾರು ಒಂದು 200 ಚಿಲ್ಲರೆ ಎಕರೆ. ಅಲ್ಲಿಗೆ ಹೋಗಿ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಆನೆಗಳು ಗೀಳಿಡೋದಲ್ಲ, ಆನೆಗಳು ಇನ್ನೊಂದು ರೀತಿ ಕೂಗ್ತವೆ, ಆ ತರ ಕೂಗಿತ್ತು. ನಂಗೆ ಗೊತ್ತಾಯ್ತು ಇದು ಎಲ್ಲ ಆನೆಗಳಲ್ಲಿ ಒಂದ್ ಕಡೆ ಇದೆ ಅಂತೆ. ಸುಮಾರು ದೂರ ನಡೆದು ಕಾಡೊಳಗೆ, ಅದೊಂದು ಬುಷ್ ಕಾಡು, ಅದು ಪೊದೆ ಕಾಡು. ಪೊದೆ ಕಾಡು ಅಲ್ಲಿ 26 ಆನೆ ಇದ್ದಲ್ಲಿ ಪೊದೆ ಕಾಡುಗಳಲ್ಲಿ ಹೋಗೋದು ಭಾರಿ ಡೇಂಜರ್. ಯಾಕಂದ್ರೆ ಒಂದು ಒಂಟಿ ಸಲಗಾದ್ರೆ ನಾವು ಹೇಗ್ ಬೇಕಾದ್ರೂ ಅದ್ರ ಬಾಲದ ಬಟ್ಟಿಗೆ ಬೇಕಾದ್ರೂ ಹೋಗ್ಬೋದು. ಆದ್ರೆ ಗುಂಪಾನೆಗಳಿದ್ದಾಗ ಅವ್ರುಗಳೇ ಒಂದೊಂದು ಗುಂಪು ಗುಂಪು ಕಟ್ಕೊಂಡಿರ್ತಾರೆ. ಈ 4G, 2G, 4G, 5G ಆನೆಗಳು ಎಲ್ಲ ಒಂದೊಂದು ಒಂದೊಂದು ಕಡೆ ನಿಂತಿರ್ತವೆ. ಆಮೇಲೆ 4 ಮೇಡಮ್ಗಳು ಸೇರ್ಕೊಂಡ್ಬಿಟ್ಟಾರೆ.
ಮೇಡಮ್ಗಳಂದ್ರೆ ಹೆಣ್ಣಾನೆ
ಪೀಟಮ್ಮ, ಪೀಟಮ್ಮ 2, ಆಮೇಲೆ ಓಲ್ಡ್ ಬೆಲ್ಟ್ ಮತ್ತೆ ಭುವನೇಶ್ವರಿ, ಇವರೆಲ್ಲ ಇದ್ದಾರೆ.
ಭುವನೇಶ್ವರಿ,
ಇವ್ರ ಜೊತೆ ಎಲ್ಲ ಅಜ್ಜಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ದೂರ ದೂರ ದೂರದಲ್ಲಿ ಒಂದೊಂದು ಗುಂಪು ಕಟ್ಟಿಗೆ ಇದ್ರು. ಭೀಮನ್ ಜೊತೆ 6 ಜನ ಇದ್ರು. ಆದ್ರೆ ಅಲ್ಲಿ ಬಹುಶಃ ಗುಂಪಲ್ಲಿ ಒಂದೇ ಹೆಣ್ಣಾನೆ ಹೀಟಿಗೆ ಬಂದಿರೋದ್ರಿಂದ ಈಗಾಗ್ಲೇ ಭೀಮಾ ಅದು ಅದು ಪ್ರಕೃತಿ ಸಹಜ. ಯಾಕೆಂದ್ರೆ 2 ಆನೆಗಳು ಫೈಟ್ ಆಗ್ಬೇಕಾದ್ರೆ ಒಂದು ಹೆಣ್ಣಾನೆ ಅಲ್ಲಿ ಹೀಟಿಗೆ ಬಂದ ಆನೆ ನಿಂತಿರುತ್ತೆ. ಯಾವಾಗ ಭೀಮಾ ಈ ಘೋರ ಕಾಳಗದಲ್ಲಿ ಒಂದು ಭೀಮ ಕ್ಯಾಪ್ಟನ್ ಅನ್ನು ಸೋಲಿಸಿದ ಮೇಲೆ ಕ್ಯಾಪ್ಟನ್ ಓಡಿ ಹೋಗ್ತಾನೆ. ಕ್ಯಾಪ್ಟನ್ ಹಿಂದ್ಗಡೆ ರಕ್ತ ಇಳಿತಾ ಇದೆ, ಕ್ಯಾಪ್ಟನ್ ತೊಡೆ ಎಲ್ಲ ತೂತಾಗಿದೆ. ಆಮೇಲೆ ಮುಂಗಾಲಿನ ಹತ್ರ, ಮುಂಗೈಯ ಹತ್ರ ಈ ಕಡೆ ಹೊಟ್ಟೆ ಸಮದಲ್ಲಿ ಬೇರೆ ಒಂದು ತೂತಾಗಿದೆ. ಭೀಮಗೆ ಮುಖದಲ್ಲಿ ಒಂದು ಸ್ವಲ್ಪ ಗಾಯ ಆಗಿದೆ. ಹಾಗಾಗಿ ಭೀಮ ಅಲ್ಲಿ ನಿಂತಿದ್ದ, ಭೀಮನ ಪ್ರೇಯಸಿನೂ ಅಲ್ಲೇ ನಿಂತಿದ್ಲು. ಅಲ್ಲಿ 3-4 ಜನ ಇದ್ರು. ಇಡೀ ಕಾಡ್ನ ಹುಚ್ಚು ಹಿಡಿದರಂಗೆ ಕ್ಯಾಪ್ಟನ್ ಆನೆ ತಿರುಗ್ತಾ ಇದೆ. ನಾವು ಅಲ್ಲಿ ETF ಹುಡುಗರಿಗೆ ಊಟ ತಗೊಂಡೋಗಿದೆ. ಅವ್ರು ಊಟ ಮಾಡೋತ್ತಿಗೆ ಅಲ್ಲಿಗೆ ಬಂದ ಕ್ಯಾಪ್ಟನ್ ಆನೆ. ಆದ್ರೆ ಇದು ಮತ್ತೆ ಮತ್ತೆ ಯುದ್ಧಗಳ ಫೈಟಿಂಗ್ ನಡೆಯೋ ಚಾನ್ಸ್ ಇದೆ. ಯಾಕೆ ಅಂದ್ರೆ ಮದ ಬಂದಿರೋ ಆನೆಗಳಲ್ಲ, ಅದು ಹೆಣ್ಣಿಗಾಗಿ ಹೋರಾಟ ಅಲ್ವಾ. ಆದ್ರೆ ಈ ಸದ್ಯಕ್ಕೆ ಭೀಮ ಮೇಲ್ಗೈ ಸಾಕ್ತಾನೆ. ಅವನ ಪ್ರೇಯಸಿ ಅವನಿಗೆ ಒಲಿದು ಬಂದಳೆ, ಜೊತೆನೆ ನಿಂತಿದ್ಲು. ಸುತ್ತ ಎಲ್ಲ ಏನು ಆ 200 ಎಕರೆ ಜಗ್ಬೋರ್ನಹಳ್ಳಿ ರಿಸರ್ಚ್ ಫಾರೆಸ್ಟ್ ಇದೆ, ಅದ್ರ ಸುತ್ತ ಎಲ್ಲ ಇರೋದೆಲ್ಲ ಎಲ್ಲ ಕಟಾವಿಗೆ ಬಂದಿರೋ ಭತ್ತ, ಜೋಳ ಮತ್ತೆ ರಾಗಿ 3 ತರ ಉಂಟು. ಯಾವ್ದು ಬೇಕಾದ್ರೂ ಇವರು ಆರ್ಸ್ಕೊಂಡು ತಿನ್ಬೋದು. ಒಳ್ಳೆ ಫುಡ್ಡು, ಅಲ್ಲಿ ಒಳ್ಳೆ ನೀರು, ಅದ್ರೊಳಗೆಲ್ಲ ನೀರಿದೆ. ಅಲ್ಲಿ ಪಕ್ಕ ಒಂದು ಚಿಕ್ಕದೊಂದು ವಾಟೆ ಹೊಳೆ ಅಂತ ಒಂದು ನದಿ ಹರಿಯುತ್ತೆ, ಅದರಲ್ಲೂ ಸಿಕ್ಕಾಪಟ್ಟೆ ನೀರಿದೆ. ಈಗ ಸದ್ಯಕ್ಕೆ ಭೀಮನ ಮಧುಚಂದ್ರಕ್ಕೆ ಯಾವುದೋ ಅತಿ ಕಾಣ್ತಾ ಇಲ್ಲ. ಜೊತೆಗೆ ಹೊಟ್ಟೆ ತುಂಬಾ ಒಳ್ಳೆ ಪೌಷ್ಟಿಕ ಆಹಾರ ಸಿಗ್ತದೆ. ಭೀಮ ಆರಾಮಾಗಿದ್ದಾನೆ. ಆದ್ರೆ ನಮ್ಮ ಕ್ಯಾಪ್ಟನ್ ಪಾಪ 2 ತಿಂಗಳಿಂದ ಪ್ರೇಯಸರಿ ಜೊತೆ ಓಡಾಡ್ಕೊಂಡು ಇದ್ದ.
ಹ್ಮ್
ಈಗ ಭೀಮ ದಿಢೀರ್ ಭೇಟಿ ಕೊಟ್ಟು ಅವನಿಗೆ ಈಗ ಅತಂತ್ರ ಸ್ಥಿತಿಯಲ್ಲಿದ್ದಾನೆ.
ಹ್ಮ್.
ಇನ್ನು ಮುಂದೆ ಏನಾಗ್ತದೆ ಅಂತ ಕಾದ್ ನೋಡ್ಬೇಕು.
ಅಲ್ಲ ಸರ್, ಈಗ ನೀವು ಹೋದ್ರಲ್ಲ, ಎಷ್ಟು ಗಂಟೆಗೆ ಹೊರಟ್ರ ಸರ್ ಮಧ್ಯೆ ಇವತ್ತು ಬೆಳಿಗ್ಗೆ?
ನಾನು ನನ್ನ ಕಾಫಿ ತೋಟದಲ್ಲಿ ನಾನು ಸ್ವಲ್ಪ ಕೆಲಸ ಇತ್ತು, ಜನಗಳ ಅಲ್ಲಿದ್ದು ಒಂದು ಗಂಟೆಗೆ ನಾನಲ್ಲಿ ಊಟ ಮಾಡ್ಕೊಂಡು ನಾನಲ್ಲಿ 1:30 2 ಗಂಟೆಗೆ ಒಂದು ತಲುಪಿದೆ.
ಹ್ಮ್
ಗೊತ್ತು ಭೀಮನ ಸಮಯ ನಂಗೆ ಗೊತ್ತು, 1:30ರಿಂದ 2 ಗಂಟೆ.
ಹ್ಮ್.
ನಾನು ಎಲ್ಲಿ ಹೋಗೋದಾದ್ರು ಭೀಮನ ಹುಡುಕಿ ಹೋಗೋದಾದ್ರು ನಾನು 1:30 2 ಗಂಟೆಗೆ ಹೋಗೋದು ಅಲ್ಲಿ ಸ್ಪಾಟಿಗೆ. ನಾನು ಸ್ವಲ್ಪ ಲೇಟ್ ಆಗಿ ಕಾಡೊಳಗೆ ಹೋದೆ, ಯಾಕಂದ್ರೆ ಅದು ಬುಷ್ ಕಾಡು, 26 ಆನೆ ಗುಂಪು ಇರುತ್ತೆ ಅಂತ. ಅಷ್ಟೊತ್ತಿಗೆ ಒಂದಲ್ಲೊಂದು ಕೂಗೋದು, ಆನೆ ಕೂಗಿದ್ದು ಕೇಳಿಸ್ತಂಗೆ, ಅದು ಗೀಳಿಟ್ಟಿದ್ದಲ್ಲ, ಬೇರೆ ತರ ಇನ್ನೊಂದ್ ತರ ಕೂಗುತ್ತೆ.
ಇದು ಸಕಲೇಶ್ಪುರ ತಾಲೂಕಾ ಬೇಲೂರ ಸರ್? ಇದು
ಇದು ಬೇಲೂರು ತಾಲೂಕು ಬಿಕ್ಕೋಡ್ ಹತ್ರ ಇರೋದು ಒಂದು ಒಳ್ಳೆ ಕಾಡು. ಇದು ಅದೊಂದು ಆನೆದೇ ಧಾಮ ಅಂತ ಹೇಳ್ಬೋದು. ಭಾರಿ ಸುಂದರವಾದ ಕಾಡು. ಆಮೇಲೆ ಆನೆಗಳಿಗೆ ಪಶ್ಚಿಮ ಘಟ್ಟದ ಹೆವಿ ರೈನ್ ಮಳೆ ಬೀಳೋ ಜಾಗಕ್ಕಿಂತ ಆನೆಗಳಿಗೆ ಒಂದ್ ಸ್ವಲ್ಪ ಅರೆಮಲೆನಾಡು ಭಾಗಕ್ಕೆ ಇಷ್ಟಪಡ್ತವೆ ಆನೆಗಳು. ಅಲ್ಲೂ ಆ ಕಾಡೊಳಗೆ ತುಂಬಾ ಮರ ಪೊದೆ ಇದೆ. ಪೊದೆ ಕಾಡೊಳಗೆ ಸಿಕ್ಕಾಪಟ್ಟೆ ಆನೆಗಳದ ಆಹಾರ ಇರುತ್ತೆ. ಆನೆಗಳು ತಿನ್ನೋ 21 ಜಾತಿ ಸಸ್ಯಗಳು ಪೊದೆ ಕಾಡುಗಳಲ್ಲಿ ಬಳ್ಳಿಗಳನ್ನು ತಿಂತವೆ, ಮುಳ್ಳುಗಳನ್ನು ತಿಂತವೆ, ಅವೆಲ್ಲ ಇದಾವೆ. ನಾನು ಅಲ್ಲಿ ಹೋದಾಗ ಒಂದು 10-15 ಜಾತಿ ಮುಳ್ಳುಗಳನ್ನ ನೋಡಿದೆ ಇವತ್ತು. ಆಮೇಲೆ ಅಲ್ಲಿ ಆನೆಗಳ ಕಿವಿಗೇನು ಮುಳ್ಳು ಹೊಡೆಯಂಗಿಲ್ಲ, ಯಾಕಂದ್ರೆ ಬುಷ್ ಕಾಡು, ಪೊದೆ ಕಾಡಾಗಿರೋದ್ರಿಂದ ಮಧ್ಯೆ ಮಧ್ಯೆ ಮಧ್ಯ ಗ್ಯಾಪ್ ಇರ್ತದೆ, ಜಾಗ ಇರ್ತದೆ. ಅಲ್ಲಿ ಒಂಥರ ಈ ಶೋಲಾ ಫಾರೆಸ್ಟ್ ಅಲ್ಲಿ ಬರ್ತದಲ್ಲ ಹುಲ್ಲು, ಆ ತರದ್ದು ಹುಲ್ಲು ಇರುತ್ತೆ. ಅಲ್ಲಿ ಹೋಗಿ ಜಲಕ್ರೀಡೆ ಆಡಕ್ಕೆ ಅದ್ರ ಒಳಗ ಒಂದ್ ಕಡೆ ನೋಡಿದೆ, ಅಲ್ಲಿ 150ರಿಂದ 200 ಅಡಿ ಉದ್ದ, ಒಂದು 100-200 ಅಡಿ ಅಗಲದ ಒಂದು ಕೊಳ ಇತ್ತು.
ಹ್ಮ್
ಅದ್ರ ಪಕ್ಕದಲ್ಲೇ ಒಂದು ಒಳ್ಳೆ ನೀರು ಹರಿಯ ಒಂದು ನದಿ ಇದೆ. ಅಂತೂ ಅಲ್ಲಿ ಆನೆಗೆ ಸ್ವರ್ಗ ಅದು ಈಗ ಸದ್ಯದ ಪರಿಸ್ಥಿತಿಯಲ್ಲಿ.
ಹ್ಮ್ ಹ್ಮ್.
ಭತ್ತ, ರಾಗಿ, ಜೋಳ ಇದೆ.
ಸರ್, ಈಗ ಎಲ್ಲೆಲ್ಲಿ ಏಟು ಬಿದ್ದಿದೆ ಸರ್ ಭೀಮನಿಗೆ ಮತ್ತೆ ಕ್ಯಾಪ್ಟನ್ಗೆ?
ಅವನ ಮಧುಚಂದ್ರ
ಜನರು ಏನ್ ಹೇಳ್ತಾರೆ ಅಂದ್ರೆ ಕ್ಯಾಪ್ಟನ್ ಭೀಮನಿಗೆ ಜಾಸ್ತಿ ಬಿದ್ದಿದೆ ಏಟು ಅನ್ನುವಂಥದ್ದು ಇದೆ.
ಇಲ್ಲ, ಭೀಮಿಗೆ ಏನು ಬಿದ್ದಿಲ್ಲ. ಕಾದಾಡ್ತಾ ಇರ್ಬೇಕಾದ್ರೆ ಎದುರುಗಡೆ ಆನೆದ ಕೋರೆ ಮುಖಕ್ಕೆಲ್ಲ ಚುಚ್ಚೋದು ಮಾಮೂಲಿ. ಯಾಕೆಂದ್ರೆ ನೋಡಿ, ಕರಡಿ ಹಿಡಿಬೇಕಾದ್ರೆ ಕರಡಿದು ಕೋರೆ ಚಿಕ್ಕದಾಗಿದ್ರು ಅಭಿಮನ್ಯಿನ ಕೋರೆಯಿಂದ ಮೇಲೆ ಸೊಂಡ್ಲು ಕಣ್ಣು ಮಧ್ಯದಲ್ಲಿ, ಅಂದ್ರೆ ಕೋರೆ ಕಣ್ಣು ಮಧ್ಯದಲ್ಲಿ ಪೆಟ್ಟಾಗಿತ್ತು. ನನ್ನ ಹತ್ರ ಫೋಟೋ ಇದೆ.
ಹ್ಮ್.
ಅದು ಫೈಟಿಂಗ್ ಮಾಡ್ಬೇಕಾದ್ರೆ ಸಹಜ ಅದು. ಅರ್ಜುನ್ ಭೀಮ್ಗೆ ಈಗ ಒಂದ್ ಸ್ವಲ್ಪ ಕೋರೆ ಹತ್ರ ಸ್ವಲ್ಪ ಗಾಯ ಆಗಿದೆ,
ಕ್ಯಾಪ್ಟನ್ಗೆ ಸರ್
ಸ್ವಲ್ಪ ಮುಖದ ಹತ್ರನೇ ಗಾಯ ಆಗಿದೆ. ಕ್ಯಾಪ್ಟನ್ ಹಿಂದಿನ ಹಿಂಭಾಗ ತುಂಬಾ ತೂತಾಗಿದೆ, ರಕ್ತ ಸುರಿತಾ ಇತ್ತು, ಅಂದ್ರೆ ಈಗ ನಿಂತೋಗಿದೆ ಅದು ಕೆಸರಿಗೆ ಬಿದ್ದು.
ಹ್ಮ್
ಆಮೇಲೆ ಮುಂಗೈ ಹತ್ರ ಹೊಟ್ಟೆ ಸಮದಲ್ಲಿ ಒಂದು ತೂತಾಗಿದೆ.
ಹ್ಮ್.
ಅಷ್ಟು ಕಂಡಿದೆ ಒಂದ್ ಸೈಡು, ಇನ್ನೊಂದ್ ಸೈಡ್ ಕಾಣಕ್ ಸಾಧ್ಯ ಇಲ್ಲ. ಕಾಡಲ್ಲಿ ಆನೆ ನಡ್ಕೊ ಬರ್ಬೇಕಾದ್ರೆ ನಾವೆಲ್ಲ ಒಂದ್ ಸೈಡ್ ಅಲ್ಲಿ ನಿಂತಿರ್ತೀವಿ ಅಡಿಗೆ, ಅದೊಂಚೂರು ನೋಡ್ಬೋದು. ಬ್ಯಾಕ್ ಎಲ್ಲ ತೂತಾಗಿದೆ. ಹೋದ್ಸತಿ ಭೀಮಿಗೆ ಹೇಗೆ ತೂತಾಗಿತ್ತು ಗುಡ್ಡ ಹೊಡೆದು ಹಾಗೆ ಆಗಿದೆ. ಆದ್ರೆ ಭಗ್ನ ಪ್ರೇಮಿಯಂತೆ ಇಡೀ ಕಾಡೇ ಅಲಿತಾ ಇದ್ದಾನೆ.
ಕ್ಯಾಪ್ಟನ್.
ಈಗ ಸರ್ ಮದ ಬಂದಿರೋದು ಕ್ಯಾಪ್ಟನ್ಗೆ ಭೀಮನ್ಗೆ? ಕ್ಯಾಪ್ಟನ್ಗೆ ಭೀಮನಿಗೆ ಎರಡು ಆನೆಗೆ ಮದ ಬಂದಿದೆ.
ಎರಡಾನೆ ಮದ ಬಂದ್ರೆ ಮಾತ್ರ ಅವು ಮುಖ ಕೊಡೋದು. ಇನ್ನೊಂದು ಈಗ ಈಗ ಮದ ಬಂದ ಆನೆಯ ಆ ಅಲ್ಲಿ ಇದರಲ್ಲಿ ಇಳೀತಲ್ಲ ವೇಸ್ಟ್ ಆಯಿಲ್ ತರದ ಒಂದು ದುರ್ವಾಸನೆ, ನಮಗ್ ದುರ್ವಾಸನೆ, ನಾವು ಅದಕ್ಕೆ ಸಿಂಡು ಅಂತೀವಿ. ಆಗ ಆನೆ ಎಲ್ಲೋದ್ರು ಆ ವಾಸನೆ ಹೊಡಿತಾ ಇರ್ತದ. ಅದು ಆ ಮದ ಬಂದ ಹೆಣ್ಣಾನೆಗೆ ಅದಕ್ಕೆ ಸುವಾಸನೆ, ನಮ್ಗೆ ದುರ್ವಾಸನೆ. ಆದ್ರೆ ಬೇರೆ ಮದ ಬರ್ದಿದ್ದು ಬೇರೆ ಆನೆಗಳಿಗೆ ಆ ವಾಸನೆ ಅವು ಓಡಿ ಹೋಗ್ತವೆ ಆ ವಾಸನೆಗೆ, ಗಂಡಾನೆಗಳು ಎಲ್ಲ. ಹಾಗಾಗಿ ಎರಡು ಆನೆಗೂ ಮದ ಬಂದಿದೆ. ಹಾಗಾಗಿ ಎರಡು ಆನೆಗಳು ಮುಖ ಮುಖ ಕೊಟ್ಟು ಹೋರಾಡ್ತಾ ಇದ್ದಾವೆ. ಹೆಚ್ಚಿನ ಅಂಶ ಒಂದೇ, ಯಾಕೆಂದ್ರೆ ಎರಡಾಗಿ ಈ ಇಷ್ಟೆಲ್ಲ ಫೈಟ್ ನಡೀತಿರ್ಲಿಲ್ಲ. ಅಲ್ಲಿರೋ 26 ಆನೆ ಬೇರೆ ಇರೋದು ಜಾಸ್ತಿ ಅಲ್ಲ. ಮೇಡಮ್ದರು, ದೊಡ್ಡ ದೊಡ್ಡ ಮೇಡಮ್ದರು ಇದಾರಲ್ಲ 4 ಜನ. ಅದರಲ್ಲಿ 4 ಜನನಲ್ಲಿ ಬೀಟಮ್ಮ ಸೆಕೆಂಡ್, ಓಲ್ಡ್ ಬೆಲ್ಟ್ ಮತ್ತೆ ಭುವನೇಶ್ವರಿ. ಆಮೇಲೆ ಉಳಿದ ಒಂದು 7, 10, 15 ಹೆಣ್ಣಾನೆಗಳಿದಾವೆ. ಎಲ್ಲ ಮೆಜಾರಿಟಿಗೆ ಬಂದಿರೋ, ಮರಿ ಹಾಕಿರೋವು, ಪ್ರೆಗ್ನೆಂಟ್ ಆಗಿರೋವು. ಆದ್ರೆ ಅದ್ರಲ್ಲಿ ಒಂದೇ ಒಂದು ಹೆಣ್ಣಾನೆ ಅದು ಹೀಟಿಗೆ ಬಂದಿರೋದ್ರಿಂದಲೇ ಈಗ ಜಟಾಪಟಿ ಶುರುವಾಗಿರೋದು ಇಬ್ಬರಿಗೂ.
ಹೊಡೆದಾಟ. ಅಲ್ಲ ಸರ್, ಕ್ಯಾಪ್ಟನ್ ಏನ್ ಮಾಡಿದ್ರೆ ನಿಮ್ ಹುಡ್ಕೊಂಡೆ?
ಕ್ಯಾಪ್ಟನ್ ನಾನು ಅಲ್ಲಿದ್ದೆ, ನಾನು ಅಲ್ಲೇ ಇದ್ದೆ. ಅವನೊಬ್ಬ ಊಟ ಮಾಡ್ತಾ ಇದ್ರು, ನಾನು ಸಾಮಾನ್ಯಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ಊಟ, ಕಾಫಿ ಇಲ್ಲ ನೀರು, ಒಳ್ಳೆ ನೀರೆಲ್ಲ ತಗೊಂಡು ಹೋಗ್ತೀನಿ. ಯಾಕೆಂದ್ರೆ ಪಾಪ ಆ ಕಾಡೊಳಗೆ ಅಲ್ಲಿ ಅವರಿಗೊಂದು ಊಟ ಟೈಮಿಗೆ ಕರೆಕ್ಟ್ ಸಿಕ್ಕಲ್ಲ, ಸಿಕ್ಕುತ್ತೆ ಊಟ ಟೈಮಿಗೆ ಕರೆಕ್ಟ್ ಸಿಕ್ಕಲ್ಲ.
ETF ಅವ್ರಿಗೆ.
ಅವಾಗ ನಾನು ಹೋಗ್ಬೇಕಾದ್ರೆ ಏನಾರ ತಿಂಡಿ ಇವು ಏನಾರು ತಗೊಂಡು ಹೋಗ್ತೀನಿ ಅವರಿಗೆ. ಅವ್ರು ಊಟ ಮಾಡ್ತಾ ಇರ್ಬೇಕಾದ್ರೆ ಅಲ್ಲೇ ಒಂದ್ ಸ್ವಲ್ಪ ಕೆಸರಿತ್ತು, ಅಲ್ಲಿ ನೋಡ್ತೀವಿ. ಅಲ್ಲೇ ನಾವು ಕೂತಲ್ಲಿಂದ ಒಂದು, ಅಂದ್ರೆ ನಾನು ಒಂದು ಹೊಲದಲ್ಲಿ ಕೂತಿದ್ದೆ ಪ್ರೈವೇಟ್ ಲ್ಯಾಂಡ್ ಅಲ್ಲಿ, ಅಲ್ಲಿಂದ ಈ ರಿಸರ್ವ್ ಫಾರೆಸ್ಟ್ ಶುರು ಆಗ್ತದೆ. ಅಲ್ಲಿಂದ 20 ಮೀಟರ್ ದೂರದಲ್ಲಿ ಒಂದು ಕೆಸರಿತ್ತು, ಅಲ್ಲಿ ಬಂದು ಅಲ್ಲಿವರೆಗೂ ಕೆಸರದು ಬಂದು ಹೋಗಿದೆ. ನಾವು ಅಲ್ಲೊಂದು ಜೋಳದ ಹೊಲದಲ್ಲಿ ಕೂತ್ಕೊಂಡು ಅವನು ಊಟ ಮಾಡ್ತಾ ಕೂತಿದ್ದ, ನಾನು ಕೂತಿದ್ದು. ಅಲ್ಲಿವರೆಗೂ ಬಂದು ನಮ್ ಧ್ವನಿ ಕೇಳಿ ವಾಪಸ್ ಹೋಗಿದ್ದಾನೆ.
ವಿಕ್ರಾಂತ್ ಇಲ್ವಾ ಸರ್ ಈಗ?
ವಿಕ್ರಾಂತ್ ಆ ಟೀಮಲ್ಲಿ ಹೋಗಿದ್ದಾರೆ. ವಿಕ್ರಾಂತ್ ಈಗ ಚಿಕ್ಕಮಗಳೂರು ಭಾಗದಲ್ಲಿ, ಚಿಕ್ಕಮಗಳೂರು ವಲಯದಲ್ಲಿದ್ದಾನೆ. ಆಲೂರು ವಲಯ ದಾಟಿ ಬೇಲೂರು ಆ ವಲಯದಿಂದ ಆಲ್ದೂರು ವಲಯಕ್ಕೆ ಹೋಗಿ, ಆಲ್ದೂರು ವಲಯದಿಂದ ಮತ್ತಾವರ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ಜೋಳ, ಭತ್ತ, ಕಬ್ಬು ಎಲ್ಲ ಇದೆ.
ಹ್ಮ್
ಈಗ ಚಿಕ್ಕಮಗಳೂರು ವಲಯ ಪ್ರವೇಶ ಮಾಡಿದೆ.
ಹ್ಮ್
ಮೊನ್ನೆ ಒಂದು ಆನೆ ಸುತ್ತೋಯ್ತಲ್ಲ. ವಿಕ್ರಾಂತ್ ಅಲ್ಲಿ ಹೋಗಿರೋದು ಮಧುಚಂದ್ರಕೆಯ, ಭೀಮನ್ ತರನೇ ಮಧುಚಂದ್ರನೇ. ಯಾಕೆಂದ್ರೆ ಮೊನ್ನೆ ನಾನು ಅಲ್ಲಿ ಹೋದಾಗ ಈ ಸಾಯಕ್ಕಿಂತ ಮೊದ್ಲು ಒಂದು ಆನೆ ಅಲ್ಲಿ ಹೋದಾಗ ಅಲ್ಲೊಂದ್ ಸ್ವಲ್ಪ ಗಲಿಬಿಲಿ ಆಯ್ತು. ಆನೆ ಕಿರ್ಚಿಗಂತೂ ಬೇರೆ ತರ ಧ್ವನಿಯಲ್ಲಿ. ಅದು ವಿಕ್ರಾಂತ್ ಈಗ ಈ ಆನೆ ಇದೆಯಲ್ಲ ಈಗ ಸತ್ತೋಯ್ತಲ್ಲ, ಆ ಆನೆಗೂ ಮದ ಬಂದಿದ್ದು, ಬಹುಶಃ ವಿಕ್ರಾಂತ ಆನೆಗೆ ಹೊಡೆದಿದೆ. ಅಲ್ಲಿ ಒಳಗೊಂದು ಫೈಟಿಂಗ್ ನಡೀತು. ಹಾಗಾಗಿ ವಿಕ್ರಾಂತ್ ಅಲ್ಲಿದ್ದಾನೆ.
ಅಲ್ಲಿ ಯಾವ ಟೀಮ್ ಇದೆ ಸರ್ ವಿಕ್ರಾಂತ್ ಒಟ್ಟಿಗೆ?
ಅದು ಒಂದು ಭಾರಿ ದೊಡ್ಡ ಹೆಣ್ಣಾನೆ. ನಾನು ಬೀಟಮ್ಮ ಅಂತೆಲ್ಲ ತಿಳ್ಕೊಂಡಿದ್ದೆ, ಬೀಟಮ್ಮ ಅಲ್ಲ ಅದು, ಬೀಟಮ್ಮನ ಅಷ್ಟೇ ಸ್ಟ್ರಾಂಗ್ ಇದೆ. ನನಗೆ ಬಂದ ಒಂದು ವರದಿ ಪ್ರಕಾರ, ಮೂಲದಿಂದ ಬಂದ ವರದಿ ಪ್ರಕಾರ, ಈ ಆನೆಗಳು ಜಿಲ್ಲೆಯಿಂದಲೇ ಆ ಹೆಣ್ಣಾನೆ ಅಲ್ಲಿ ಅಪರಿಚಿತ ಒಂದ್ 2-3 ಗಂಡಾನೆಗಳು ಅದಕ್ಕೆ ಸತ್ತೋಗಿದ್ದು. ಇವೆಲ್ಲ ಈ ಭಾಗದಿಂದಲೇ ಹೋಗಿ ಆಮೇಲೆ ಮತ್ತೆ ಒಂದೇ ದಿವಸ ಮೂಡಿಗೆರೆ ಭಾಗದಿಂದ ಆಲ್ದೂರಿಗೆ 15 ಕಿಲೋಮೀಟರ್ ಅಲ್ಲಿಂದ ಬಂದು ಅಲ್ಲಿಗೆ ಸೇರ್ಕೊಂಡಿದ್ದು. ಅವು ಈಗ ಆ ಸೈಡ್ ಹೋಗ್ತಾ ಇದಾವೆ. ಅದ್ರಲ್ಲಿ ಒಂದ್ ಸ್ವಲ್ಪ ಸಕಲೇಶ್ಪುರ ಕಡೆ ಕೆಲವು ಆನೆಗಳು ಸೇರ್ಕೊಂಡಿದಾವೆ. ಇನ್ನು ಕಳಸತಿ ಎಲ್ಲೆಲ್ಲಿ ಹೋಗಿದ್ರು, ಎಲ್ಲೆಲ್ಲಿ ಕಳ್ಬಟ್ಟಿ ಶರಾಬ್ ಕುಡಿದಿದ್ರು, ಎಲ್ಲೆಲ್ಲಿ ಅಲ್ಲೆಲ್ಲ ಹೋಗೋದು ಉಂಟು ಅಲ್ಲಿ.
ಅಂದ್ರೆ ಈಗ ಅದ್ರ ಸೀಸನ್ ಅಂತೀರಾ?
ಈ ಟೈಮಲ್ಲಿ ಆನೆಗಳದ್ದೊಂದು ವಲಸೆ ಇರ್ತದೆ. ಆದ್ರೂ ಆನೆಗಳಿಗೆ ಒಂದ್ ಆನೆಗೆ ಒಂದ್ ದಿವಸಕ್ಕೆ 200-250 ಕೆಜಿ ಫುಡ್, ಅದು ಇಷ್ಟಪಟ್ಟಿದ್ ಫುಡ್ ಬೇಕು. ಅವುಗಳು ಇಷ್ಟು ದೂರ ಎಲ್ಲ ಹುಡುಕಿ ಹುಡುಕಿ ತಿನ್ಲೇಬೇಕಾಗಿದೆ. ಒಂದೇ ಕಡೆ ಇರಕ್ಕೆ ಕಷ್ಟ ಆಗ್ತದೆ.
ಓ, ಅದಕ್ಕೆ ಟೀಮ್ ಟೀಮ್ ಡಿವೈಡ್ ಆಗ್ತವೆ.
ಡಿವೈಡ್ ಆಗ್ತವೆ, ಅವುಗಳೇ ಡಿವೈಡ್ ಆಗೋದು. ನಮ್ಮಲ್ಲಿ ಏನ್ ಸಕಲೇಶ್ಪುರದ ಆನೆಗಳಿದಾವೆ, ಅವುಗಳು ಆ 4 ಹೆಣ್ಣಾನೆಗಳು ಇಲ್ಲ 15 ದಿವಸಕ್ಕೆ 20 ದಿವಸಕ್ಕೆ ಒಂದ್ಸತಿ ಎಲ್ಲೋ ಒಂದೊಂದ್ ಭಾಗದಲ್ಲಿ ಎಲ್ಲೋ ಸೇರ್ಕೊಂಡು ಮತ್ತೆ ಅವು ಆ ಕಡೆ ಇದ್ದವರು ಈ ಕಡೆ ಹೋಗ್ತಾರೆ, ಈ ಅಜ್ಜಿ ಜೊತೆ ಇದ್ದವರು ಆ ಅಜ್ಜಿ ಜೊತೆ ಹೋಗ್ತಾರೆ. ಡಿವೈಡ್ ಆಗಿ ಡಿವೈಡ್ ಆಗಿ 15-20 ಆನೆಗಳು ಬೇರೆ ಬೇರೆ ಹೋಗೋ ಕಾರಣ ಆಹಾರ ಸಮಸ್ಯೆ. ಎಲ್ಲೋ 40-50 ಆನೆಗಳು ಹೋದ್ರೆ ಎಲ್ಲಿ ಫುಡ್ ಸಾಲ್ತದೆ?
ಕರಡಿ ಕ್ಯಾಪ್ಟನ್ ಮಧ್ಯೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಸರ್ ಒಂದ್ ಸಮಯದಲ್ಲಿ. ಎರಡು
ಹೌದು, ಅದು ಯಾವಾಗ ಎಲ್ಲಾ ಗಂಡಾನೆಗಳಿಗೂ ಮದ ಬಾರದೆ ಇದ್ದಾಗ ಎಲ್ಲರೂ ಫ್ರೆಂಡೇಯ. ಮದ ಬಂದ ಕೂಡ್ಲೆ ಅವ್ರು ಶತ್ರುಗಳಾಗ್ತಾರೆ. ಸಹಚರರು ಅವರೇ ಬಾಸ್, ಒಬ್ಬ ಬಾಸಿನ ಸಹಚರರೇ ಮದ ಬಂದ ಕೂಡಲೇ ಈ ಸಹಚರರೇ ಬಾಸಿನ ಮೇಲೆ ತಿರುಗಿ ಬೀಳ್ತಾರೆ. 20 ವರ್ಷದ ಆನೆ 45-50 ವರ್ಷದ ಆನೆಗಳ ಮೇಲೆ ಫೈಟಿಗೆ ಹೋಗ್ತಾರೆ. 2 ವರ್ಷದಿಂದ ಭೀಮನ್ ಜೊತೆ ಇದ್ದ ಸೀಗೆ ಗುಡ್ಡ ಭೀಮನಿಗೆ ಹೊಡಿಲಿಲ್ಲ. ಅಷ್ಟೇ, ಈಗ ಕರಡಿನ ಹಿಡಿಯಕ್ಕಿಂತ ಮೊದಲು ಕರಡಿ ಮತ್ತೆ ಈ ಕ್ಯಾಪ್ಟನ್ ಇಬ್ಬರಿಗೂ, ಆದ್ರೆ ಕ್ಯಾಪ್ಟನ್ಗೆ ಮದ ಬಂದಿರ್ಲಿಲ್ಲ, ಕರಡಿ ಮದ ಇತ್ತು. ಅವಾಗ್ಲೇ ಅಲ್ಲೆಲ್ಲ ಸುಮ್ಮನೆ ಎಲ್ಲ ಫೈಟ್ ಮಾಡ್ಲಿಲ್ವಾ?
ಒಂದ್ ಹೌದು, ಮನೆ ಮುಂದೆನೆ ಫೈಟ್ ಮಾಡ್ಕೊಂಡು. ಇವನು ಸರ್ ಛೋಟಾ ಭೀಮ್ ಅಂತ ಒಂದಿದೇನಾ ಏನಾದ್ರು?
ಛೋಟಾ ಭೀಮ್ ಅಂತ ಯಾರು ಇಲ್ಲ. ಅದು ಹೊಸ ಒಂದು ಆನೆ ಶುರುವಾಗಿದೆ. ಸಕಲೇಶ್ಪುರದಿಂದ ಒಂದು 8 ಕಿಲೋಮೀಟರ್ 6 ಕಿಲೋಮೀಟರ್ ದೂರದಲ್ಲಿ ಒಂದು ವಡೂರು ಫಾರೆಸ್ಟ್ ಅಲ್ಲಿ ನಿನ್ನೆ ನಮ್ಮ ETF ಹುಡುಗರುಗಳನ್ನ ಮತ್ತೆ ಅವ್ರನ್ನೆಲ್ಲ ಅಟ್ಟಾಡಿಸಿದೆ. ಆಮೇಲೆ ಯಾವ ಮಟ್ಟಕ್ಕೆ ಅಟ್ಟಾಡಿಸಿದೆ ಅಂದ್ರೆ ಕೆಲವರು ಹೋಗಿ ರೋಡಿನ ಬಿಡ್ಸು ಈ ಪೈಪ್ ಒಳಗೆಲ್ಲ ನುಗ್ಗಿ ಕೂತ್ಬಿಟ್ಟಿದ್ದಾರೆ.
ಅದೊಂದು ಈಗ ಆನೆ ಶುರುವಾಗಿದೆ. ಅದು ಒಂದು ಸ್ವಲ್ಪ ಜನಗಳನ್ನ ಅಟ್ಟಾಡಿಸ್ತಾ ಇದೆ. ಆಮೇಲೆ ಆ ಭಾಗದಲ್ಲಿ ಒಂದ್ ಸ್ವಲ್ಪ ಆನೆಗಳಿಗೆ ಗುಂಡು ಹೊಡಿತಾ ಇದ್ದಾರೆ.
ಯಾವ ಭಾಗದಲ್ಲಿ ಸರ್?
ನಮ್ಮ ಸಕಲೇಶ್ಪುರ ಭಾಗ ಇದೆಯಲ್ಲ, ಅವರಿಂದ ಆಚೆ ಭಾಗ ಆ ಕಡೆ ಎಲ್ಲ ಆನೆ ಒಂದೇ ಸತಿ ಅದಕ್ಕೆ ಮದನೂ ಬಂದಿಲ್ಲ, ಏನಿಲ್ಲ. ಅದ್ರ ಮೇಲೆ ಅದು ದ್ವೇಷ ಕಾರ್ತಾ ಇದೆ ಅಂದ್ರೆ ಅದಕ್ಕೆ ಗುಂಡೇಟ್ ಬಿದ್ದಿರಬಹುದು.
ಮಕ್ನ ಆನೆಗಳ ಸುದ್ದಿನೇ ಇಲ್ವಾ ಸರ್ ಈಗ?
ಒಂದ್ ಮಕ್ನ ಇದೆ, ಅದು ಬಹುಶಃ ಈ ಗ್ರೂಪ್ ಅಲ್ಲೇ ಇದೆ. ಹಂಗಾಗಿ ನನ್ಗೆ ಇವತ್ತು ಕಾಡೊಳಗೆ ಹೋಗೋಕೆ ಸ್ವಲ್ಪ ಪುಕ್ ಪುಕ್ಕು ಆಯ್ತು. ಯಾಕಂದ್ರೆ ಮಕ್ನ ಆನೆ 12 ಒಂದು 13 ವರ್ಷದ್ದು ಹುಡುಗ, ಅವನು ಎಲ್ಲಿ ಬೇಕಾದ್ರೂ ನುಗ್ಗಿ ಬಂದ್ಬಿಡ್ತಾನೆ, ಎಷ್ಟು ಸ್ಪೀಡ್ ಬೇಕಾದ್ರೂ ಬಂದ್ಬಿಡ್ತಾನೆ. ದೊಡ್ಡ ಆನೆ ಆದ್ರೆ 9, 10, 11 ಅಡಿ ಇರ್ತವೆ, ಯಾವ್ದಾರ ದೊಡ್ಡ ಮರಗಳು ತಲೆಗೆ ತಗಲ್ಬೋದು. ಆದ್ರೆ ಇದು ಇರೋದೇ ಒಂದ್ 4, 5 ಅಡಿ 6 ಅಡಿ ಎತ್ತರ ಇರ್ಬೋದು. ಆಗಲ್ಲ, ಆಗ ಬಂದು ಗುಡ್ಡೆ ಹಾಕ್ಬಿಡ್ತಾನೆ.
ಅಲ್ಲ ಸರ್, 5G ಅವನು ಹಾಗಾದ್ರೆ?
5G. ಇನ್ನೊಬ್ಬ ಕಾನಳ್ಳಿ ಕುಳ್ಳ ಅಂತ ಒಬ್ಬಿದಾನೆ.
ಯಾರು ಸರ್ ಅವರು?
ಕಾನಳ್ಳಿ ಫಾರೆಸ್ಟ್ ಅಲ್ಲಿ, ಕಾನಳ್ಳಿ ರಿಸರ್ವ್ ಫಾರೆಸ್ಟ್ ಅಲ್ಲಿ ಫಸ್ಟ್ ಕಾಣಿಸ್ಕೊಂಡು ಅಲ್ಲೆಲ್ಲ ಮೇಲೆ ಶೋ ಮಾಡಿ ಒಂದು ಮಾರುತಿ ವ್ಯಾನ್ ಎಲ್ಲ ಅಟ್ಟಾಡಿಸಿ ಯಾವ ರೀತಿ ಆಟ ಆಡ್ತಾನೆ ಅಂದ್ರೆ, ರೋಡ್ ಅಲ್ಲಿ ಇದ್ದ ನಾವು ರಿವರ್ಸ್ ಗೇರ್ ಹಾಕೊಂಡು ಗಾಡಿನ ಸ್ಪೀಡ್ ಅಲ್ಲಿ ಹಿಂದಕ್ಕೆ ಹೋಗ್ತೀವಲ್ಲ, ಆ ರೀತಿ ರಿವರ್ಸ್ ಇದ್ರ ಹೋಗಿ ಕಾಡೊಳಗೆ ಹೋಗಿ ಮತ್ತೆ ಅಷ್ಟೇ ಸ್ಪೀಡ್ ಅಲ್ಲಿ ಮತ್ತೆ ಮುಂದಕ್ಕೆ ಬಂದ್ಬಿಡ್ತಾನೆ.
ಸರ್, ಅವನ ಹೆಸರು ಕಾನಳ್ಳಿ ಕುಳ್ಳ ಅಂತ ಹೇಳಿ.
ಕಾನಳ್ಳಿ ಫಾರೆಸ್ಟ್ ಅಲ್ಲಿ ಫಸ್ಟ್ ಕಾಣಿಸ್ಕೊಂಡು ಕುಳ್ಳಾನೆ ಅಲ್ಲ, ಅದಕ್ಕೆ ಕಾನಳ್ಳಿ ಕುಳ್ಳ ಅಂತ.
ಎಲ್ಲಿದ್ದಾರೆ ಸರ್ ಈಗ?
ಅವನು ಈ ಗುಂಪಲ್ಲೇ ಇರ್ಬೋದು.
ಬಿಟಪ್ಪ ತಂಡದಲ್ಲೇ.
ಇಲ್ಲ, ಮೊನ್ನೆ ನನಗೆ ಅಲ್ಲಿ ಫೋಟೋ ಸಿಕ್ತು, ಮೊನ್ನೆ ಆಲ್ದೂರ್ ಹತ್ರ ಪುರದ ಹತ್ರ ಸತ್ತೋದ್ವಲ್ಲ ಆನೆ, ಅವು 3 ಆನೆ ನೀರ್ ಕುಡಿತಾ ಇತ್ತು. ನಾನು ಅಲ್ಲೊಂದ್ ಕಡೆ ಬಾರಿ ಗುಪ್ತ ಜಾಗದಲ್ಲಿ ಸ್ವಲ್ಪ ಜೋಬಲ್ಲಿ ಪೌಡ್ರ್ ಹಿಡ್ಕೊ ಹೋಗಿದ್ದೆ. ಯಾಕೆಂದ್ರೆ ಗಾಳಿ ಯಾವ ದಿಕ್ಕಲ್ಲಿ ಹೋಗುತ್ತೆ ಅಂತ ಹೇಳಿ ಆ ಪೌಡ್ರನ್ ಬಿಟ್ಕೊಂತ ಹೋಗ್ತಾ ಇದ್ದೆ. ಆಮೇಲೆ ಆನೆ ಕಡೆಯಿಂದ ನನಗ್ ಗಾಳಿ ಬೀಸಂಗೆ ಮಾಡಿ ಸುಮ್ಮ ನಿಂತ್ಕೊಂಡು ಒಂದ್ ಮರದ ಬಟ್ಟೆ ನಿಂತ್ಕೊಂಡಾಗ ಈ 3 ಆನೆಗಳು 1.75 ಗಂಟೆಗೆ ಬಂದು, ಅದು ಅಲ್ಲೊಂದು ಒಬ್ಬ ಇದ್ದ, ಅವನೇ ಹೆಚ್ಚಿನ ಅಂಶ ಈ ಕಾನಳ್ಳಿ ಕುಳ್ಳ. ಈ ಕಾನಳ್ಳಿ ಕುಳ್ಳ ಜೊತೆಗೆ ಮಕನ ಇದಾನಲ್ಲ ವೈಜಿ, ಊರುಗಳಿಗೆ ಹೆದರಿ ಹೋಗೋದು ನಾನು. ಅಂತ 6,000-6,500 ಕೆಜಿ ಇರೋ ಭೀಮಾ ಇವು ಹೆಸರಲ್ಲ. ಆದ್ರೆ ನನ್ಗೆ ಈಗ ಹೊಸ ಹೆದರಿಕೆ ಆಗಿರೋದೇ ಇವರಿಬ್ಬರಿಂದ ತಪ್ಪಿಸ್ಕೊಂಡು ಇಲ್ಲ ಬಿಡಿ. ಅದು ಯಾವ ಸ್ಪೀಡ್ ಬರ್ತವೆ ಅಂದ್ರೆ ಇವೇನ್ ಜಾಸ್ತಿ ಏನಿಲ್ಲ, 1,500 2 ಕೆಜಿ 2,000 ಕೆಜಿ ಇರ್ಬೋದೇ ಅಷ್ಟೇ. ಇವ್ರದೇ ಹೆದರಿಕೆ ನಂಗೆ. ನನ್ನ ಹೆದರಿಸಿ ಈಗ ಕಾಡಿ ನುಗ್ಗದಂಗ್ ಮಾಡಿದ್ದಾರೆ ಇವ್ರು ಇಬ್ರು ಸೇರ್ಕೊಂಡು.
ಕಾನಳ್ಳಿ ಕುಳ್ಳ, 5G ಮಕ್ನ. ಒಟ್ಟು ಈಗ ಹಾಗಾದ್ರೆ ತಂಡ ತಂಡ ಬೀಡ್ ಬಿಟ್ಟಿದ. ಒಟ್ಟು 100 ಆನೆಗಳಿದಾವ ಸರ್ ಸಕಲೇಶ್ಪುರ ಬೇಲೂರು ಭಾಗದಲ್ಲಿ?
ಕಾಡ್ಮನೆ ಟೀ ಎಸ್ಟೇಟ್ ಪಶ್ಚಿಮ ಘಟ್ಟದ ಒಳಗೆ ಉಂಟಲ್ಲ, ಶಿರಾಡಿ ಘಾಟ್ ಆ ಭಾಗದಲ್ಲಿ. ಅಲ್ಲಿ ಈಗ ಕಳೆದ ವರ್ಷ ಒಂದು ಆನೆ ಮರಿ ಹಾಕಿದ್ದು ಈಗಲೂ ಅಲ್ಲೇ ಇದೆ. ಪ್ರತಿ ಸಾರಿನೂ ವೆಸ್ಟರ್ನ್ ಘಾಟಲ್ಲಿರೋ ಆನೆಗಳು ಮರಿ ಹಾಕೋದು ವರ್ಷಕ್ಕೆ ಒಂದು ಇಲ್ಲ ಎರಡು ಆನೆಗಳು ಬಂದು ಕಾಡ್ಮನೆ ಟೀ ಎಸ್ಟೇಟ್ ಅಲ್ಲಿ ಮರಿ ಹಾಕ್ತವೆ. ಆಮೇಲೆ ವರ್ಷದ ಎಲ್ಲ ಕಾಲದಲ್ಲೂ ನೀರು ಹರಿಯ ಅಂತ ನದಿಗಳಿದಾವೆ. ಜೊತೆಗೆ ಹುಲ್ಲು ಮತ್ತೆ ಎಂತ ಬೇಸಿಗೆಯಲ್ಲೂ ಹುಲ್ಲು, ಹಸಿರು ಹುಲ್ಲು, ವಾಟೆಗಳು ಸಿಕ್ಕುತ್ತೆ. ಮತ್ತೆ ಜೊತೆಗೆ ಹಿಂದೆ ಅವರು ಟಿಂಬರ್ ಕಡ್ದು ಮಾಡಿದ ರಸ್ತೆಗಳು ಈಗ ಆನೆಗಳಿಗೆ ಆರಾಮ ಓಡಾಡಕ್ ಆಗ್ತಾ ಇದೆ.